ಇಡೀ ನಾಡಿಗೆ ಪರಿಚಯ. ಅವರನ್ನ ಕಳೆದುಕೊಂಡ ನಾವು ನಿಜಕ್ಕೂ ನಾವು ಅನಾಥರಾಗಿದ್ದೇವೆ. ಹ್ಮ್, ಇದು ಅಮ್ಮ ಏನಂತಂದ್ರೆ ಪರಿಸರ ಕ್ರಾಂತಿಗೆ ಹಾಗೂ ಹಸಿರು ಪರಂಪರೆಗೆ ಅವರು ಒಂದು ಜೀವಂತ ಸಾಕ್ಷಿ ಅಂತ ಹೇಳ್ಬೋದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಅವ್ರನ್ನ ಕೊನೆಯ ಸಾರಿ ಮತ್ತು ಮೊದಲನೇ ಸಾರಿ ಭೇಟಿ ಆಗಿದ್ದು. ಮತ್ತೆ ಅಮ್ಮನವರನ್ನ ನಾವು ಸ್ಫೂರ್ತಿಯಾಗಿ ತೆಗೆದುಕೊಂಡು ಸುಮಾರು ನಾವು ಕನ್ನಡ ಶಾಲೆಯಲ್ಲಿ ಗಿಡ ಮರಗಳನ್ನು ನೆಟ್ಟಿದ್ದಲ್ಲದೆ ಅವರ ಭಾವಚಿತ್ರವನ್ನು ಕೂಡ ನಾವು ಬಿಡಿಸ್ತಾ ಇದ್ದೀವಿ.
ಮೇಡಮ್
ಸಮಾಜಕ್ಕೆ ಒಂದು ಆ, ಸಂದೇಶ ಏನ್ ಕೊಡೋಕೆ ಇಷ್ಟಪಡ್ತೀನಿ ಅಂತಂದ್ರೆ, ಅವರೊಬ್ಬರೇ ಸೇರ್ಬಿಟ್ಟು ನಮ್ಮ ಇಡೀ ರಾಜ್ಯ ಹೆಮ್ಮೆ ಪಡುವಂತ ಕಾರ್ಯವನ್ನ ಹಾಗೂ ಪ್ರಕೃತಿ ಮಾತೆಗೆ ಅವರು ವೃಕ್ಷ ಮಾತೆ ಅಂತ ಹೇಳಿದ್ರು ತಪ್ಪಾಗ್ಲಾರದು. ಅವರು ಒಬ್ಬರೇ ಸೇರ್ಕೊಂಡ್ಬಿಟ್ಟು ಇಷ್ಟೆಲ್ಲ ಸೇವೆಯನ್ನ ನಮ್ಮ ನಾಡಿಗೆ ಸಲ್ಲಿಸಿದ್ದಾರೆ. ನಾವೆಲ್ಲ ಸೇರಿದ್ರೆ ಈ ಒಂದು ನಾಡು, ಈ ಒಂದು ದೇಶವನ್ನ ನಾವು ಬದಲಾವಣೆ ಮಾಡ್ಬೋದು ಅಂತ. ಅವರು ಹಾಕಿಕೊಟ್ಟಂತ ಒಂದು ಹಾದಿಯಲ್ಲಿ ನಾವು ಸರಿಯಾದ ಕ್ರಮದಲ್ಲಿ ನಡೆದು ಪ್ರಕೃತಿ ಸಂರಕ್ಷ ಸಂರಕ್ಷಣೆ ಮಾಡುವಲ್ಲಿ ನಾವೆಲ್ಲ ತೊಡಗಬೇಕು ಅಂತ.
ಮೇಡಮ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೋತಾ ಇದ್ರು.
ಹೌದು.
ಆ ಟೈಮಲ್ಲಿ ಏನಾದ್ರು ಭೇಟಿ ಮಾಡಕ್ ಹೋಗಿದ್ರಾ ಏನು?
ಇಲ್ಲ, ನಾನು ದೂರದ ಪ್ರದೇಶದಲ್ಲಿರೋದ್ರಿಂದ ನಾನು ಬರೋಕ್ಕಾಗ್ಲಿಲ್ಲ. ನನಗೆ ಮುಂಚೆ ಮಾಹಿತಿ ಅಷ್ಟೊಂದು ಗೊತ್ತಿದ್ದಿಲ್ಲ. ನನಗೆ ಸುಮಾರು ಫೇಕ್ ನ್ಯೂಸ್ಗಳನ್ನ ತುಂಬಾ ಕೇಳ್ತಾ ಇದ್ವಿ ನಾವು, ಇದಾಗಿರಲ್ಲ ಅಂತಾನೆ ತಿಳ್ಕೊಂಡಿದ್ವಿ. ಅದಾದ ನಂತರ ನಮಗೆ ಉಮೇಶ್ ಅಣ್ಣ ಕಡೆಯಿಂದ ವಿಚಾರ ಗೊತ್ತಾದ ನಂತರ ನಮಗೆ ಸ್ಪಷ್ಟವಾಗಿ ಗೊತ್ತಾಯಿತು, ಅಮ್ಮ ನಮ್ಮನ್ನೆಲ್ಲ ಅಗಲಿ ನಮ್ಮನ್ನೆಲ್ಲ ಅನಾಥವಾಗಿ ಬಿಟ್ಟು ಹೋಗಿದ್ದಾರೆ ಅಂತ.
ಮೇಡಮ್
ಮೊದಲೇ ಆ ಥರ ಭೇಟಿ ಆಗಿದ್ರ ಅವ್ರನ್ನ?
ಹೇಳಿದ್ನಲ್ಲ ಎರಡು ಸಾವಿರ.
ಅಮ್ಮನ ಭೇಟಿ ಆಗಿದ್ರ ನೀವು?
ಇಲ್ಲ ಅಂತ ಪ್ರಮೇಯ ಬರಲಿಲ್ಲ. ಸುಮಾರು ಸಾರಿ ಭೇಟಿ ಆಗ್ಬೇಕಂತ ಅನ್ಕೊಳ್ಳೋದು, ನಾವು ನಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬಾ ತೊಡ್ಕೊಂಡ್ಬಿಟ್ಟಿದ್ವಿ. ಆದ್ರಿಂದ ಅವರನ್ನ ಭೇಟಿಯಾಗಕ್ಕಾಗ್ಲಿಲ್ಲ. ಮೊದಲ ಮತ್ತು ಕೊನೆಯ ಸಾರಿ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಭೇಟಿಯಾಗಿದ್ದು. ಆವಾಗಿನೂ ನನ್ನ ಕಾರ್ಯಗಳು ಅಷ್ಟೊಂದು ಇದ್ದಿಲ್ಲ, ಅಂದ್ರೆ ಚಿಕ್ಕ ಪುಟ್ಟ ಕಾರ್ಯಗಳನ್ನು ಮಾಡ್ತಾ ಇದ್ದೆ.
ಮೇಡಮ್ ಅವರ ಅಂತಿಮ ಆಸೆ ಏನಿತ್ತು ಅಂತಂದ್ರೆ ಹೆರಿಗೆ ಆಸ್ಪತ್ರೆ, ಊರಲ್ಲಿ ಹೆರಿಗೆ ಆಸ್ಪತ್ರೆ ಆಗ್ಬೇಕು ಮತ್ತೆ ಸ್ಕೂಲ್ ಆಗ್ಬೇಕು ಅಂತ ಇತ್ತು.
ಹೌದು.
ಎಲ್ಲಾ ಸ್ಕೂಲ್ಗಳಿಗೆ ನೀವು ಹೋಗಿ ಕಾರ್ಯ ಕೆಲಸ ಮಾಡ್ತಾ ಇರ್ತೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅವರ ಆಸೆ ಕನಸುಗಳನ್ನ ನಾವು ಈಡೇರಿಸುವಂತ ಪ್ರಯತ್ನವನ್ನ ಮಾಡ್ಬೇಕು. ಅಮ್ಮ ಅವರು ನಮ್ಮನ್ನ ಅಗಲಿ ಹೋದ್ರು ಕೂಡ ಅವರು ನಮ್ಗೆ ಕೊಟ್ಟಂತ ಕೊಡುಗೆ ಬಹುದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಅವರು ಹಾಕಿದ ಮರಗಳು ಯಾವತ್ತೂ ನಶಿಸಲ್ಲ. ಯಾಕಂದ್ರೆ ಅವರು ಆ ಅವರು ನಮ್ಮನ್ನ ಅಗಲಿರ್ಬೋದು, ಆದ್ರೆ ಅವರು ಕೊಟ್ಟ ನೆರಳು ಹಾಗೂ ಶುದ್ಧವಾದ ಗಾಳಿ ನಾವು ಮರೆಯೋಕ್ಕಾಗಲ್ಲ. ಅವರ ಆಸೆ ಕನಸುಗಳನ್ನ ಆದಷ್ಟು ನಾವು ನೀವೆಲ್ಲ ಸೇರಿ ಹಾಗೂ ಸರ್ಕಾರದಿಂದ ಕೂಡ ಮನವಿ ಮಾಡಿ.